akashavani ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನ ವಿಶೇಷ ಸಂದರ್ಶನ. ಭಾಗವಹಿಸುತ್ತಾರೆ ಕಾರ್ಮಿಕ ಇಲಾಖೆಯ ಆಯುಕ್ತರಾದ ಡಾಕ್ಟರ್ HN Gopalakrishna ಹಾಗೂ ಜಂಟಿ ಆಯುಕ್ತರಾದ ಡಾಕ್ಟರ್ SP Ravikumar ಅವರು. ಕೇಳಿ ವಿಶೇಷ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದು ಜೂನ್ 12ನೇ ತಾರೀಖು ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನ. ಈ ಸಂದರ್ಭದಲ್ಲಿ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದಾರೆ ಡಾಕ್ಟರ್ HN Gopalakrishna ಅವರು, ಆಯುಕ್ತರು, ಕಾರ್ಮಿಕ ಇಲಾಖೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಹಾಗೆ ಡಾಕ್ಟರ್ SP Ravikumar, ಜಂಟಿ ಕಾರ್ಮಿಕ ಆಯುಕ್ತರು ಕೂಡ ಇವತ್ತು ನಮ್ಮ ಜೊತೆಯಾಗಿದ್ದಾರೆ. ಸರ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಗೋಪಾಲಕೃಷ್ಣ ಸರ್, ನೀವು ಹೇಳಿ, ಮಕ್ಕಳಿಗೆ ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಅಥವಾ ನೈತಿಕವಾಗಿ ಅಪಾಯಕಾರಿಯಾದ ಕೆಲಸಗಳಲ್ಲಿ ತೊಡಗೋದನ್ನ ಬಾಲಕಾರ್ಮಿಕ ಪದ್ಧತಿ ಅನ್ನತ್ತೆ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ILO. ನಮ್ಮ ದೇಶ ಈ ಅಭಿವೃದ್ಧಿಯ ಪಥದಲ್ಲಿ ವೇಗವಾಗಿ ಸಾಗ್ತಾ ಇದೆ. ಎಷ್ಟು ಅಭಿವೃದ್ಧಿಯನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೂ ಕೂಡ ಈಗಲೂ ಈ ಬಾಲಕಾರ್ಮಿಕ ಪದ್ಧತಿಯನ್ನ ಸಂಪೂರ್ಣವಾಗಿ ತಡೆಯೋದಕ್ಕೆ ಆಗಿಲ್ಲ. ಯಾಕೆ? ಇದಕ್ಕೆ ಕಾರಣ ಏನು ಅಂತೀರಾ?
ಇದಕ್ಕೆ ಹಲವಾರು ಕಾರಣಗಳಿವೆ. ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ 1986ರಲ್ಲೇ ನಮ್ಮ ದೇಶ ಒಂದು ಕಾನೂನನ್ನು ಜಾರಿಗೆ ಮಾಡಿ ಬಾಲ ಮತ್ತು ಕಿಶೋರ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ 1986 ಇದನ್ನು ಜಾರಿಗೆ ತೆಗೆದುಕೊಂಡು ಬಂದಿದೆ. ಆದರೂ ಸಹ ನಾವು ಏನು ಅಲ್ಲಿಂದ ಇಲ್ಲಿಯವರೆಗೆ ಎಲ್ಲ ಇಲಾಖೆಗಳು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದಕ್ಕೆ ನಾವು ಕ್ರಮಗಳನ್ನು ತೆಗೆದುಕೊಂಡಿದ್ರು ಎಲ್ಲೋ ಒಂದು ಕಡೆ ಇನ್ನೂ ಕೆಲವು ಉದ್ದಿಮೆಗಳಲ್ಲಿ ಈ ರೀತಿ ಕಂಡು ಬರ್ತಾ ಇದೆ. ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದ್ರೆ, ಏನು ನಮ್ಮ ದೇಶದಲ್ಲಿ ಒಂದು ಬಡತನ ಅಥವಾ ಆರ್ಥಿಕ ಪರಿಸ್ಥಿತಿ ಅಂತ ಹೇಳ್ತೀವಿ, ಅದು ಮೊದಲನೇ ಕಾರಣ ಆಗುತ್ತೆ. ಇದರಿಂದ ನಮ್ಮ ಏನು ಹಳ್ಳಿಗಳಲ್ಲಿ ಸಮಾಜದ ಕೆಳಸ್ತರದಲ್ಲಿರುವಂತಹ ಕುಟುಂಬಗಳಲ್ಲಿ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಮಕ್ಕಳನ್ನು ಈ ಉದ್ದಿಮೆಗಳಲ್ಲಿ ಒಂದು ದುಡಿಯೋ ಒಂದು ಕೈ ಬೇಕು ಅಂತ ಅವರು ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ ರೀತಿಯಲ್ಲಿ ಈಗ ಆಲ್ರೆಡಿ ಆರ್ಗನೈಸ್ಡ್ ಸೆಕ್ಟರ್ ಅಂತ ನಾವು ಏನು ಹೇಳ್ತೀವಿ, ಇಲ್ಲಿ ಸಂಪೂರ್ಣವಾಗಿ ಒಂದು ನಿಷೇಧ ಆಗಿದೆ.
ಹ್ಮ್
ಯಾರೂ ಸಹ ಉದ್ಯೋಗದಾತರು ಮಕ್ಕಳನ್ನು ಉದ್ಯೋಗದಲ್ಲಿ ತೊಡಗಿಸ್ಕೊತಾ ಇಲ್ಲ, ಅಂದರೆ ಬಾಲ ಕಾರ್ಮಿಕರನ್ನು.
ಹ್ಮ್ ಹ್ಮ್
ಆದರೆ ಅನಾರ್ಗನೈಸ್ಡ್ ಸೆಕ್ಟರ್ ಅಂತ ಏನು ಕರಿತೀವಿ ನಾವು, ಒಂದು ಕೃಷಿ ಕೆಲಸ ಇರ್ಬೋದು, ಅಥವಾ ಇಟ್ಟಿಗೆ ಬಟ್ಟಿಲಿ ಕೆಲಸ ಮಾಡುವಂಥದ್ದಾಗ್ಬೋದು, ಅಥವಾ ಕಬ್ಬು ಕಟಾವು ಈ ರೀತಿ, ಅಥವಾ ಕಾಟನ್ ಇದು, ಈ ರೀತಿ ಹಲವಾರು ಅಸಂಘಟಿತ ವಲಯದಲ್ಲಿ ಮಾತ್ರ ಈ ಕುಟುಂಬಗಳು ತಮ್ಮ ಮಕ್ಕಳನ್ನು ಈ ಒಂದು ಅವ್ರಿಗೆ ಸಪೋರ್ಟಾಗಿ ಅವ್ರನ್ನ ಬಳಸ್ಕೊತಾ ಇರೋದನ್ನ ಇನ್ನೂ ಒಂದು ಕೆಲವು ಕಡೆ ಮುಂದುವರಿತಾ ಇದೆ.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ನಾವು ಈಗ ಹಲವಾರು ಕಾರ್ಯಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಜೊತೆಗೆ ಶಿಕ್ಷಣ ಮೂಲಭೂತ ಹಕ್ಕು ಮತ್ತು ಅದನ್ನು ನಾವು ರೈಟ್ ಟು ಎಜುಕೇಷನ್ ಕಾಯ್ದೆ ಅಡಿ ಈಗ ಆಲ್ರೆಡಿ ಎಲ್ಲ ಕ್ರಮನ ತೆಗೆದುಕೊಳ್ತಾ ಇದ್ದೀವಿ. ಆದರೂ ಸಹ ಎಲ್ಲೋ ಕೆಲವು ಕಡೆ ಈ ಗ್ಯಾರೇಜ್ಗಳಲ್ಲಿ, ಕೃಷಿ ಹೊಲಗಳಲ್ಲಿ ಈ ರೀತಿಯನ್ನು ಕಂಡು ಬರ್ತಾ ಇದೆ. ಅದು ಮೂಲ ಕಾರಣ ಅಂತ ಹೇಳಿದ್ರೆ ಆರ್ಥಿಕ ಪರಿಸ್ಥಿತಿ ಮತ್ತು ಮಕ್ಕಳಿಗೆ ಹಳ್ಳಿಗಾಡಿನಲ್ಲಿ ಒಂದು ವಿದ್ಯಾಭ್ಯಾಸದ ಏನು ಸೌಲಭ್ಯ ಇಲ್ದಲೇ ಇರೋಂಥದ್ದು.
ಸೌಲಭ್ಯದ ಕೊರತೆ
ಮತ್ತು ಹೆಚ್ಚಿನದಾಗಿ ವಲಸೆ ಕಾರ್ಮಿಕರು ಏನು ನಮ್ಮ ಉತ್ತರ ಕರ್ನಾಟಕದಿಂದ ದಕ್ಷಿಣ ಕರ್ನಾಟಕಕ್ಕೆ ಬರೋದಾಗ್ಬೋದು ಅಥವಾ ಹೊರ ರಾಜ್ಯಗಳಿಂದ ಇಲ್ಲಿ ಬರ್ತಾರೆ. ಅವರು ಒಂದು ಹಲವಾರು ಕಾರಣಗಳಿಂದ ಅವರು ಇದರಲ್ಲಿ ಒಂದು ಸ್ವಲ್ಪ ವಂಚಿತರಾಗಿ ಅವರು ಕುಟುಂಬದ ಏನು ಸದಸ್ಯರಿಗೆ ಸಹಕಾರಿಯಾಗಿ ಕೆಲಸ ಮಾಡೋದಕ್ಕೆ ಏನು ತೊಡಗಿಸ್ಕೊಳ್ತಾರೆ. ಅದರಿಂದ ಈ ರೀತಿ ಕಂಡು ಬರ್ತಾ ಇದೆ. ಇದನ್ನು ಸಂಪೂರ್ಣವಾಗಿ ತಡೆಗಟ್ಟೋದಕ್ಕೆ ಈಗ ಆಲ್ರೆಡಿ ನಾವು ಹಲವಾರು ಕಾರ್ಯಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದೇವೆ.
ರವಿಕುಮಾರ್ ಸರ್, ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರು ಅಂದ್ರೆ ಯಾವ ವಯಸ್ಸಿನವರು, ಅವರಿಗೆ ಇರುವಂತಹ ನಿರ್ಬಂಧಗಳೇನು, ನಿಬಂಧನೆಗಳು ಏನು?
ಬಾಲ್ಯಾವಸ್ಥೆ ಹಾಗೂ ಕಿಶೋರಾವಸ್ಥೆ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ 1986.
ಹ್ಮ್
ಈ ಕಾಯ್ದೆನಲ್ಲಿ ಬಾಲಕಾರ್ಮಿಕ ಅಂದರೆ ಯಾರು, ಕಿಶೋರ ಕಾರ್ಮಿಕ ಅಂದರೆ ಯಾರು ಅನ್ನುವಂಥದ್ರ ಬಗ್ಗೆ ವ್ಯಾಖ್ಯಾನವನ್ನು ನಾವು ಕಾಣಬಹುದು.
ಹ್ಮ್ ಹ್ಮ್
ಬಾಲಕಾರ್ಮಿಕ ಅಂತ ಹೇಳಿದ್ರೆ 14 ವರ್ಷದ ಒಳಗಡೆ ವಯಸ್ಸಿನ ಮಕ್ಕಳನ್ನು ನಾವು ಬಾಲಕಾರ್ಮಿಕರು ಅಂತ ನಾವು ಕರಿತೀವಿ.
ಹ್ಮ್
14ರಿಂದ 18 ವರ್ಷದ ಒಳಗಿನ ಆ ಮಕ್ಕಳನ್ನು ಕಿಶೋರರು ಅಥವಾ ಅವರು ಕೆಲಸದಲ್ಲಿ ತೊಡಗಿದರೆ ಕಿಶೋರ ಕಾರ್ಮಿಕರು ಅಂಥೇಳಿ ನಾವು ಕರಿತೀವಿ.
ಹ್ಮ್
ಈ ಕಾಯ್ದೆ ಪ್ರಕಾರ ಏನು ಬಾಲಕಾರ್ಮಿಕರು ಅಂತ ನಾವೇನು ಹೇಳ್ತೀವೋ ಅವರು ಯಾವುದೇ ಕೆಲಸವನ್ನು ಮಾಡುವಂತಿಲ್ಲ, ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ.
ಹ್ಮ್
ಆದರೆ ಕಿಶೋರ ಕಾರ್ಮಿಕರು ಅಂತ ನಾವೇನು ಕರಿತೀವಿ, ಅವರು ಅಪಾಯಕಾರಿಯಲ್ಲದ ಉದ್ದಿಮೆಗಳಲ್ಲಿ ಮಾತ್ರ ಕೆಲಸ ಮಾಡಲಿಕ್ಕೆ ಈ ಕಾಯ್ದೆನಲ್ಲಿ ಅವಕಾಶ ಮಾಡಿಕೊಟ್ಟಿದೆ.
ಅವಕಾಶ ಇದೆ.
ಈಗ 14 ವರ್ಷದ ಒಳಗಿಲ್ಲ ಇರುವಂಥ ಬಾಲಕಾರ್ಮಿಕರು ಯಾವುದೇ ಕೆಲಸವನ್ನು ಮಾಡುವಂತಿಲ್ಲ. ಆದರೆ ಕೆಲವು ಅದರಲ್ಲಿ ಅವಕಾಶಗಳನ್ನು ಮಾಡಿಕೊಡಲಾಗಿದೆ. ಏನಪ್ಪ ಅಂದರೆ ಆ ಕುಟುಂಬದ ಒಂದು ವೃತ್ತಿ ಏನಿದೆಯಲ್ಲ ಅದರಲ್ಲಿ ಅದು ಅಪಾಯಕಾರಿ ಅಲ್ಲದ ವೃತ್ತಿಯಾಗಿದ್ದರೆ ಅದರಲ್ಲಿ ಆ ಮಕ್ಕಳನ್ನು ತೊಡಗಿಸಬಹುದು.
ಹ್ಮ್ ಹ್ಮ್ ಹ್ಮ್
ಆದರೆ ಆ ಮಕ್ಕಳ ಕಲಿಕೆಗೆ ಯಾವುದೇ ಅಡ್ಡಿಯಾಗಬಾರ್ದು ಅನ್ನುವಂಥದ್ದು.
ಹ್ಮ್
ಆಮೇಲೆ ಎರಡನೇದಾಗಿ ಈ ಬಾಲನಟರಾಗಿ ಈಗ ಸಿನಿಮಾ ಇರ್ಬೋದು, ಸೀರಿಯಲ್ಗಳಿರ್ಬಹುದು ಅಥವಾ ರಂಗಭೂಮಿ ಇರ್ಬೋದು, ಇಲ್ಲಿ ಅವರು ಬಾಲನಟರಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಆದರೆ ಅದಕ್ಕೂ ಕೂಡ ಕೆಲವು ನಿಬಂಧನೆಗಳು ಇರೋದನ್ನು ನಾವು ಕಾಣ್ತೇವೆ.
ಹ್ಮ್
ಇದ್ರ ಬಗ್ಗೆ ನಾವು ಈಗಾಗಲೇ ಒಂದು ಸುತ್ತೋಲೆಯನ್ನು ಕೂಡ ಇಲಾಖೆ ವತಿಯಿಂದ ನಾವು ಹೊರಡಿಸಿದ್ದೀವಿ ಅನ್ನುವಂಥದ್ದು.
ಹ್ಮ್
ಏನಂತಂದರೆ ಅಲ್ಲೂ ಅಷ್ಟೇ 27 ದಿನಗಳಿಗಿಂತ ಹೆಚ್ಚು ಆ ಮಕ್ಕಳನ್ನು ಆ ಒಂದು ಚಟುವಟಿಕೆಯಲ್ಲಿ ತೊಡಗಿಸೋ ಹಾಗಿಲ್ಲ.
ಹ್ಮ್
ಮತ್ತು 5 ಗಂಟೆಗಿಂತ ಹೆಚ್ಚು ದಿನಂಪ್ರತಿ ತೊಡಗಿಸೋ ಹಾಗಿಲ್ಲ.
ಹ್ಮ್
ಆ ಮಕ್ಕಳಿಗೆ ಸುರಕ್ಷತೆ ಇರಬೇಕು, ಪೌಷ್ಟಿಕವಾದಂಥ ಆಹಾರ ಕೊಡಬೇಕು, ಇದೆಲ್ಲ ಕೆಲವು ರಿಸ್ಟ್ರಿಕ್ಷನ್ಸ್ ಇದೆ.
ಹ್ಮ್
ಇದಲ್ಲದೆ ಆ ಮಗು ಏನು ಸಂಪಾದನೆ ಮಾಡ್ತದೋ ಬಾಲನಟರಾಗಿ ಅದರಲ್ಲಿ 20% ಆ ಮಗುವಿನ ಅಕೌಂಟ್ಗೆ ಹಾಕಬೇಕು ಅನ್ನುವಂಥದ್ದು. ಈ ಥರದ ಕೆಲವು ನಿಬಂಧನೆಗಳನ್ನು ಒಳಗೊಂಡಿರುವಂಥ ಒಂದು ಅವಕಾಶವನ್ನು ಮಾಡಿಕೊಡಲಾಗಿದೆ. ಇನ್ನು ಕಿಶೋರ ಕಾರ್ಮಿಕರು ಅಂತ ಹೇಳಿದ್ರೆ ಅವರು ಅಪಾಯಕಾರಿ ಅಲ್ಲದ ಉದ್ಯಮಗಳಲ್ಲಿ ಕೆಲಸ ಮಾಡ್ಬೋದು. ಆದರೆ ದಿನಕ್ಕೆ 5 ಗಂಟೆ ಕೆಲಸ ಮಾತ್ರ ಮಾಡಲಿಕ್ಕೆ ಅವಕಾಶ ಇರುತ್ತೆ.
ಹ್ಮ್
3 ಗಂಟೆ ಮಾಡಿದ ಮೇಲೆ 1 ಗಂಟೆ ರೆಸ್ಟ್ ಕೊಡಬೇಕಾಗತ್ತೆ ಅನ್ನುವಂಥದ್ದು.
ಹ್ಮ್
ಈ ಥರದ್ದು ಅವಕಾಶವನ್ನು ಈ ಕಾಯ್ದೆ ಮಾಡಿಕೊಟ್ಟಿದೆ. ಅದರ ಹೊರತಾಗಿ ಎಲ್ಲೂ ಕೂಡ ಬೇರೆ ಆ ಮಕ್ಕಳ ಒಂದು ಕಲಿಕೆಗೆ ತೊಂದರೆ ಆಗೋ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇಲ್ಲ. ಸಂಜೆ 7 ಗಂಟೆ ಮೇಲೆ ಬೆಳಿಗ್ಗೆ 8 ಗಂಟೆ ಒಳಗಡೆ ಈ ಅವಧಿ ಏನಿದೆಯಲ್ಲ, ಈ ಅವಧಿನಲ್ಲಿ ಯಾವುದೇ ಕೆಲಸಕ್ಕೆ ಮಕ್ಕಳನ್ನು ತೊಡಗಿಸ್ಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದು.
ನೀವು ಹೇಳಿದ್ರಿ ಬಾಲ ಕಾರ್ಮಿಕ ಅಂತಂದ್ರೆ ಬಾಲ ನಟರಾಗಿ ಕೆಲಸ ಮಾಡುವಂಥವ್ರು ಅಥವಾ ಆ ವಯಸ್ಸಿನಲ್ಲಿ ಉದ್ಯೋಗ ಮಾಡಿ ಅಥವಾ ಏನಾದರೂ ಸಂಪಾದನೆ ಮಾಡಿದ್ರೆ ಅದನ್ನ ಆ ಮಕ್ಕಳ ಅಕೌಂಟಿಗೆ 20% ಹಾಕ್ಬೇಕಂತ. ಇದು ಕಿಶೋರ ಕಾರ್ಮಿಕರಲ್ಲೂ ಇದೆಯಾ?
ಹೌದು ಹೌದು, ಕಿಶೋರ ಕಾರ್ಮಿಕರಾಗಬಹುದು, ಬಾಲ ಕಾರ್ಮಿಕರು ಕೂಡ ಆಗಬಹುದು.
ಓಕೆ. ಗೋಪಾಲ್ ಕೃಷ್ಣ ಸರ್, ಕಾನೂನಿನ ಅಡಿಯಲ್ಲಿ ಶಿಕ್ಷೆಗೆ ಗುರಿಯಾಗೋ ಭಯ ಇದ್ರೂ ಇದು ಜಾರಿಯಲ್ಲಿದೆ. ಹಾಗಾದ್ರೆ ಕಾನೂನಿನಲ್ಲಿ ಯಾವ ರೀತಿ ನಿಯಮ ಹಾಗೂ ಅಪರಾಧಕ್ಕೆ ಶಿಕ್ಷೆಯ ಪ್ರಮಾಣ ಹೇಗಿದೆ? ಅಂದ್ರೆ ಯಾಕೆ ಈ ಜನರಲ್ಲಿ ಆ ಕಾನೂನಿನ ಭಯ ಇಲ್ಲ?
ಅಲ್ಲ, ಈಗ ಆಲ್ರೆಡಿ ಕಾನೂನಿನ ಭಯ ಇದೆ, ಅದರಿಂದನೇ ಇವಾಗ ಪ್ರಕರಣಗಳು ತುಂಬ ಕಡಿಮೆ ಆಗಿರೋದನ್ನು ನಾವು ನೋಡ್ತೇವೆ. ಆದರೂ ಸಹ ಅದೇ ನಾನು ಈಗ ಆಲ್ರೆಡಿ ಮೊದಲನೇದಾಗಿ ಹೇಳಿದ ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಆರ್ಥಿಕ ಪರಿಸ್ಥಿತಿಗೆ ಇದಾಗಿ ನಮ್ಮ ಏನೋ ಸರ್ಕಾರಿ ಇಲಾಖೆಗಳು ಏನೋ ಕ್ರಮ ತೆಗೆದುಕೊಳ್ತಾ ಇಲ್ಲ ಅನ್ನೋ ಭಾವನೆಯಲ್ಲಿ ಅವರು ಏನೋ ಇನ್ನೂ ತೊಡಗಿಸ್ಕೊಳ್ತಾ ಇರೋದು ಕಂಡು ಬರ್ತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಏನು ನಮ್ಮ ಕಾರ್ಮಿಕ ಸಚಿವರ ಮುಂದಾಳತ್ವದಲ್ಲಿ, ಯಾಕೆಂದರೆ ಅವರು ಬಹಳ ಇದಕ್ಕೆ ಹೆಚ್ಚಿನ ಒತ್ತನ್ನು ನೀಡಿದ್ದಾರೆ. ಶ್ರೀ ಸಂತೋಷ್ ಲಾಡ್ ಸಾಹೇಬರು ಏನು ಕಳೆದ 2 ವರ್ಷಗಳಲ್ಲಿ ಈ ಬಾಲಕಾರ್ಮಿಕ ಪದ್ಧತಿಯನ್ನು ಸಂಪೂರ್ಣವಾಗಿ ನಾವು ನಿರ್ಮೂಲನೆ ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಒಂದು ಕ್ರಮನ ತೆಗೆದುಕೊಳ್ತಾ ಇದ್ದು, ಕಳೆದ ಒಂದು ವರ್ಷದಲ್ಲಿ ಸುಮಾರು ನಾವು 15 ಜಿಲ್ಲೆಗಳಿಗೆ ನಾವು ಭೇಟಿಯನ್ನು ನೀಡಿದ್ದೇವೆ. ಸನ್ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ಆಯಾ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರಿಗೆ ಒಂದು ಸಭೆಯನ್ನು ನಡೆಸಿ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅರಿವನ್ನು ಮೂಡಿಸೋದು ಸಾರ್ವಜನಿಕರಲ್ಲಿ ಮತ್ತು ಪ್ರತಿ 15 ದಿನಗಳಿಗೊಮ್ಮೆ ಅಥವಾ ಒಂದು ತಿಂಗಳಿಗೊಮ್ಮೆ ಒಂದಲ್ಲ ಒಂದು ರೀತಿಯ ಒಂದು ಆಂದೋಲನ ಅಥವಾ ಜಾಥಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇದ್ರ ಬಗ್ಗೆ ಉದ್ಯೋಗದಾತರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಹೆಚ್ಚಿನ ಅರಿವು ಮೂಡಿಸಲಿಕ್ಕೆ ನಾವು ಕ್ರಮನ ತೆಗೆದುಕೊಳ್ಳಲಿಕ್ಕೆ ಹೇಳಿದ್ದೇವೆ. ಜೊತೆಗೆ ಏನು ನಾವು ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಟಾಸ್ಕ್ ಫೋರ್ಸನ್ನು ರಚನೆ ಮಾಡಿದ್ದೀವಿ. ಅವ್ರಿಗೂ ಸಹ ಒಂದು ಗುರಿಯನ್ನು ನಿಗದಿ ಮಾಡಿದ್ವಿ. ಪ್ರತಿ ತಿಂಗಳು ಕನಿಷ್ಠ 15 ತಪಾಸಣೆಗಳನ್ನಾದರೂ ನಡೆಸಿ ಇದ್ರ ಬಗ್ಗೆ ಒಂದು ಪ್ರಚಾರವನ್ನು ಮಾಡುವಂಥದ್ದು ಮತ್ತು ಅರಿವನ್ನು ಮೂಡಿಸುವಂಥದ್ದು ಮತ್ತು ಇದರಲ್ಲಿ ತೊಡಗಿಸಿಕೊಂಡಿರೋ ಮಕ್ಕಳನ್ನು ಅವ್ರನ್ನ ಬಿಡಿಸಿ ಅವ್ರಿಗೆ ಶಿಕ್ಷಣವನ್ನು ಕೊಡಿಸೋದಕ್ಕೆ ಕ್ರಮನ ತೆಗೆದುಕೊಳ್ತಾ ಇದ್ದೇವೆ. ಈ ರೀತಿ ಏನಾದರೂ ಈ ಕಾನೂನಿನ ಉಲ್ಲಂಘನೆ ಮಾಡ್ತಾರೆ ಮಾಲೀಕರು, ಅವ್ರಿಗೆ 6 ತಿಂಗಳಿಂದ 2 ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ 20,000 ರೂಪಾಯಿಂದ 50,000 ರೂಪಾಯಿಗೆ ಅವ್ರಿಗೂ ದಂಡ ಅಥವಾ ಎರಡನ್ನೂ ವಿಧಿಸಲು ಅವಕಾಶ ಇರ್ತದೆ. ಮತ್ತು ಇದೇ ಒಂದು ಅಪರಾಧ ಪುನರಾವರ್ತನೆ ಆದಲ್ಲಿ 1 ವರ್ಷದಿಂದ 3 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸೋದಕ್ಕೆ ಅವಕಾಶ ಆಗಿರ್ತದೆ. ಈವನ್ ಈ ಏನು ಪುನರಾವರ್ತನೆ ಆಗುತ್ತದೆ, ಪೋಷಕರಿಗೂ ಸಹ 10,000 ರೂಪಾಯಿವರೆಗೂ ಒಂದು ದಂಡವನ್ನು ವಿಧಿಸೋದಕ್ಕೆ ಈ ಕಾನೂನಿನಲ್ಲಿ ಅವಕಾಶ ಇರುತ್ತೆ.
ಈ ತರ ಪ್ರಕರಣಗಳು ಕಂಡು ಬಂದಿದ್ಯಾ ಇವಾಗ?
ಕಂಡು ಬರ್ತಾ ಇರ್ತದೆ, ಅಲ್ಲೊಂದು ಇಲ್ಲೊಂದು ಈ ರೀತಿ ಕಂಡು ಬರ್ತಾ ಇದೆ. ನಾವು ಶಿಕ್ಷೆ ಆಗ್ತಾ ಇದೆ.
ಶಿಕ್ಷೆ ಆಗ್ತಾ ಇದೆಯಾ?
ಈಗ ನಾವು ಕಳೆದ 3 ವರ್ಷಗಳಲ್ಲಿ ನಾವು ಸುಮಾರು 1,02,000 ತನಿಖೆಗಳನ್ನು ನಾವು ನಡೆಸಿದ್ದೇವೆ. ಮತ್ತು 2084 ಮಕ್ಕಳನ್ನು ಏನು ಈ ಥರ ಕೆಲಸದಲ್ಲಿ ತೊಡಗಿಸಿಕೊಂಡವ್ರನ್ನ ನಾವು ಬಿಡುಗಡೆಗೊಳಿಸಿ ಅವ್ರನ್ನ ಚೈಲ್ಡ್ ವೆಲ್ಫೇರ್ ಕಮಿಟಿ ಅಂತ ಏನಿರುತ್ತೆ ಅಲ್ಲಿ ಅಥವಾ ನಮ್ಮ ಸರ್ಕಾರಿ ಶಾಲೆಗಳು ಅಥವಾ ಮುಖ್ಯ ವಾಹಿನಿಗೆ ಅವ್ರನ್ನ ನಾವು ಸೇರಿಸಿರ್ತೇವೆ.
ಹ್ಮ್
ಇಲ್ಲಿವರೆಗೂ ಮಾಲೀಕರ ವಿರುದ್ಧ ಸುಮಾರು 705 ಪ್ರಕರಣಗಳನ್ನು ನಾವು ದಾಖಲು ಮಾಡಿದ್ದೀವಿ.
ಹ್ಮ್
ಇದನ್ನು ಜೊತೆಗೆ 34 ಲಕ್ಷ ರೂಪಾಯಿಗಿಂತ ಮಿಗಿಲಾಗಿ ದಂಡವನ್ನು ವಸೂಲು ಮಾಡಿ ನಾವು ಕ್ರಮನ ತೆಗೆದುಕೊಳ್ತಾ ಇದ್ದೇವೆ. ಈಗ ಹೆಚ್ಚಿನ ಮಟ್ಟದಲ್ಲಿ ಅದು ಕಂಟ್ರೋಲಲ್ಲಿದೆ.
ಹ್ಮ್
ಆದರೂ ಸಹ ಈ ಸೀಸನಲ್ ವರ್ಕ್ ಏನಿರ್ತದೆ, ಕಬ್ಬು ಕಟಾವು ಮಾಡೋವಂಥದ್ದು, ಮತ್ತು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸೈಟ್ಗಳಲ್ಲಿ ಮೈಗ್ರೇಷನ್ ವರ್ಕರ್ಸ್ ಅವರು ಮಕ್ಕಳನ್ನು ಬಳಸ್ಕೊಳ್ಳೋವಂಥದ್ದು, ಮತ್ತು ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ ಮಕ್ಕಳನ್ನು ಬೆಳಗ್ಗೆ ಅಥವಾ ಸಂಜೆ ಬಳಸ್ಕೊತಾ ಇರೋದು ಅಲ್ಲಲ್ಲಿ ಕಂಡು ಬರ್ತಾಯಿದೆ.
ಹ್ಮ್ ಹ್ಮ್
ಮತ್ತು ಇದು ಸೂಕ್ಷ್ಮವಾದ ವಿಷಯ. ಹಲವಾರು ಸಂದರ್ಭಗಳಲ್ಲಿ ಅದು ಪೂರ್ಣ ಪ್ರಮಾಣದಲ್ಲಿ ಅವ್ರನ್ನ ಅಲ್ಲಿ ಕೆಲಸಕ್ಕೆ ದುಡಿಸ್ಕೊಳ್ತಾ ಇರೋದಿಲ್ಲ, ಅದು ಬೆಳಿಗ್ಗೆ ಮತ್ತು ಸಂಜೆ ದುಡಿಸ್ಕೊಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ನಮಗೆ ದೂರುಗಳು ಬರುತ್ತೆ, ಹೋಗಿ ನಾವು ಆ ಕ್ರಮನ ತೆಗೆದುಕೊಳ್ತಾ ಇದ್ದೀವಿ.
ಹ್ಮ್
ಆದರೂ ಸಹ ಇದು ಅದೇ ಎಲ್ಲರಲ್ಲೂ ಸಹ ಒಂದು ನಾಗರಿಕ ಪ್ರಜ್ಞೆ ಅನ್ನೋದು ಬರಬೇಕಾಗುತ್ತೆ.
ಹ್ಮ್
ಪೋಷಕರು ಸಹ ಇದ್ರ ಬಗ್ಗೆ ಹೆಚ್ಚಿನ ಆಸ್ಥೆ ವಹಿಸಿ, ಯಾಕೆಂತ ಹೇಳಿದರೆ ಈಗ ಸರ್ಕಾರದ ಹಲವಾರು ಯೋಜನೆಗಳಿದೆ. ಎಂಥ ಒಂದು ಆರ್ಥಿಕ ಪರಿಸ್ಥಿತಿ ಕಷ್ಟ ಇದ್ರೂ ಸಹ ಅವ್ರಿಗೆ ಮಕ್ಕಳಿಗೆ ಶಿಕ್ಷಣಕ್ಕೆ ಕೊಡಿಸೋದಕ್ಕೆ ಅವಕಾಶ ಇದೆ. ಯಾಕೆ ಅಂತ ಹೇಳಿದ್ರೆ ಹಲವಾರು ಏನು ನಮ್ಮ ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಒಂದು ವಿಧವಾ ವೇತನ, ವೃದ್ಧಾಪ್ಯ ವೇತನ, ಮತ್ತು ಸಂಧ್ಯಾ ಸುರಕ್ಷಾ, ಈ ರೀತಿ ಹಲವಾರು ಸರ್ಕಾರದ ಯೋಜನೆಗಳಿಂದ ಏನು ನಮ್ಮ ಹಿರಿಯ ಸದಸ್ಯರು ಅದರಿಂದ ಅವರು ಜೀವನನ ಸಾಗಿಸ್ಬೋದು. ಮಕ್ಕಳಿಗೆ ಅವರ ಮೂಲಭೂತ ಹಕ್ಕೇನಿದೆ, ಬಾಲ್ಯಾವಸ್ಥೆ ಮತ್ತು ಶಿಕ್ಷಣ, ಅವೆರಡನ್ನೂ ಅವರು ಕೊಡಿಸೋದಕ್ಕೆ ಒಂದು ಕ್ರಮನ ತೆಗೆದುಕೊಳ್ಬೇಕಾಗುತ್ತೆ.
ರವಿಕುಮಾರ್ ಸರ್, ನಿಮ್ಮ ಇಲಾಖೆಯ ಜೊತೆ ಬೇರೆ ಬೇರೆ ಯಾವ ಇಲಾಖೆಗಳು ಈ ಬಾಲಕಾರ್ಮಿಕ ಪದ್ಧತಿಯನ್ನು ನಿಷೇಧಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ?
ನಮ್ಮ ಬಾಲ್ಯಾವಸ್ಥೆ ಹಾಗೂ ಕಿಶೋರಾವಸ್ಥೆ ಈ ಒಂದು ಕಾಯ್ದೆಯ ಸೆಕ್ಷನ್ 17ನಲ್ಲಿ ನಾವು ನಮ್ಮ ಇಲಾಖೆ ಅಲ್ಲದೆ ಬೇರೆ 11 ಇಲಾಖೆಗಳ ಅಧಿಕಾರಿಗಳನ್ನು ನೋಟಿಫೈಡ್ ಇನ್ಸ್ಪೆಕ್ಟರ್ ಅಂಥೇಳಿ ನಾವು ನೋಟಿಫೈ ಮಾಡಿದ್ದೇವೆ.
ಹ್ಮ್ ಹ್ಮ್
ಏನಕ್ಕೆ ಅಂತ ಹೇಳಿದ್ರೆ, ಇದು ಬಾಲಕಾರ್ಮಿಕ ಪದ್ಧತಿ ಅನ್ನುವಂಥದ್ದು ಒಂದು ಸಾಮಾಜಿಕ ಸಮಸ್ಯೆ. ಇದು ಯಾವುದೋ ಒಂದು ಇಲಾಖೆ ಕೆಲಸ ಅಲ್ಲ, ಇದು ಇಡೀ ಸಮಾಜದ ಕೆಲಸ.
ಹ್ಮ್
ಹಾಗಾಗಿ ಒಂದು ಮಗು ಆ ಒಂದು ಕೆಲಸದಲ್ಲಿ ತೊಡಗಿದೆ, ಕಲಿಯೋ ವಯಸ್ಸಿನಲ್ಲಿ ಕೆಲಸದಲ್ಲಿ ತೊಡಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾನಾ ಕಾರಣಗಳಿರ್ತವೆ. ಹಾಗಾಗಿ ಆ ಕಾರಣಗಳನ್ನು, ಆ ಒಂದು ಸಮಸ್ಯೆಗಳನ್ನು ಹೋಗಲಾಡಿಸಿ ಆ ಮಗುವಿನ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ಇದಕ್ಕೆ ಹಲವಾರು ಇಲಾಖೆಗಳ ಸಹಕಾರ ಬೇಕಾಗತ್ತೆ. ಈಗ ಮಗುವನ್ನು ರಕ್ಷಣೆ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆಯ ಅವಶ್ಯಕತೆ ಇರ್ತದೆ. ಆಮೇಲೆ ಆ ಮಗುವಿಗೆ ಬಡತನ ಕಾರಣ ಆಗಿರುತ್ತೆ. ಹಾಗಾಗಿ ಆ ಪೋಷಕರಿಗೆ ಒಂದೇನಾದರೂ ಉದ್ಯೋಗ ದೊರಕಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಸಹಕಾರ ಬೇಕಾಗುತ್ತೆ. ಆ ಮಗುವಿನ ಆ ಪೋಷಣೆ ಮತ್ತು ಪೌಷ್ಟಿಕಾಂಶವನ್ನು ಹೆಚ್ಚು ಮಾಡುವಂಥ ನಿಟ್ಟಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಕಾರ ಬೇಕಾಗ್ತದೆ, ಕಂದಾಯ ಇಲಾಖೆಯ ಸಹಕಾರ ಬೇಕಾಗ್ತದೆ. ಹಾಗೆ ಕೃಷಿ ಇಲಾಖೆ, ಯಾಕೆಂದರೆ ಕೃಷಿಕರಾಗಿದ್ದರೆ ಅವ್ರಿಗೆ ಕೃಷಿ ಇಲಾಖೆ ವತಿಯಿಂದ ಅವರ ಪೋಷಕರಿಗೆ ಏನಾದರೂ ಸವಲತ್ತುಗಳನ್ನು ಕೊಡೋದ್ರ ಮೂಲಕ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವಂಥ ನಿಟ್ಟಿನಲ್ಲಾಗಿರಬಹುದು, ನಗರಾಭಿವೃದ್ಧಿ ಇಲಾಖೆ ಇರಬಹುದು. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಮಗುವಿಗೆ ಮುಖ್ಯವಾಗಿ ಶಿಕ್ಷಣವನ್ನು ದೊರಕಿಸ್ಕೊಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಬೇಕಾಗತ್ತೆ.
ಹ್ಮ್
ಆ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆಯ ಪಾತ್ರನೂ ಕೂಡ ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ಶಿಕ್ಷಣವನ್ನು ಕಲಿತ ಮಗು ಇಡೀ ಸಮಾಜದಲ್ಲಿ ತಾನು ಅಭಿವೃದ್ಧಿ ಹೊಂದಿ ಗುರುತಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರುತ್ತೆ. ಹಾಗಾಗಿ ಆ ಶಿಕ್ಷಣಕ್ಕೆ ಇರುವಂಥ ಆ ಸಂಪತ್ತಿದೆಯಲ್ಲ, ಅದು ಬೇರೆಲ್ಲ ಸಂಪತ್ತಿಗಿಂತ ಬಹಳ ದೊಡ್ಡದು ಅಂತ ನಾವು ಹೇಳ್ತೀವಿ. ಅಂದರೆ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂತ ನಾವು ಹೇಳ್ತೀವಿ. ಹಾಗಾಗಿ ಅಂಥ ಒಂದು ಶಿಕ್ಷಣವನ್ನು ಕೊಡಿಸುವಂಥದ್ದು ನಮ್ಮ ಎಲ್ಲ ಇಲಾಖೆಗಳ ಆದ್ಯ ಕರ್ತವ್ಯವಾದಾಗ ಮಾತ್ರ ಆ ಮಗುವಿನ ಸರ್ವತೋಮುಖ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಸದುದ್ದೇಶದಿಂದ ಈ ಎಲ್ಲ ಇಲಾಖೆಗಳ ಸಹಕಾರವನ್ನು ನಾವು ಪಡೆದುಕೊಳ್ತೀವಿ ಅನ್ನುವಂಥದ್ದು.
ಈ ಮನೆಗೆಲಸದಲ್ಲಿ ತೊಡಗಿರುವಂಥ ಒಂದು ಮಗುವನ್ನು ಗುರುತಿಸಿ ನಿಮ್ಮ ಇಲಾಖೆಗೆ ಯಾರಾದರೂ ದೂರು ನೀಡಿದ್ರೆ ನೀವು ಮುಂದಿನ ಕ್ರಮವನ್ನು ಯಾವ ರೀತಿ ತಗೊಳ್ತೀರಾ ಅಂತ ಹೇಳಿ ಗೋಪಾಲ್ ಕೃಷ್ಣ ಸರ್.
ಈಗ ಆ ರೀತಿ ಯಾವುದಾದ್ರು ದೂರುಗಳು ಬಂದ ಸಂದರ್ಭದಲ್ಲಿ ನಾವು ಆ ಮಗುವನ್ನು ಬಿಡಿಸಿ, ಒಂದು ಅವರು ಪೋಷಕರು ಏನಾದರೂ ಇದ್ದಲ್ಲಿ ಅವ್ರಿಗೆ ತಿಳುವಳಿಕೆಯನ್ನು ನೀಡಿ ಪೋಷಕರ ಜೊತೆ ಇರ್ತೀನಿ ಅನ್ನೋದಾದರೆ ಮಗು ಅವ್ರ ಜೊತೆಗೆ ನಾವು ಕಳಿಸ್ತೀವಿ ಮತ್ತು ಶಾಲೆಗೆ ಸೇರಿಸ್ತೀವಿ.
ಹ್ಮ್
because ನಮ್ಮಲ್ಲಿ ಸಂಪೂರ್ಣವಾಗಿ ಶಿಕ್ಷಣ ಉಚಿತವಾಗಿ ಇರುತ್ತೆ. ಅದನ್ನು ಮುಖ್ಯ ಶಾಲೆಗೆ ನಾವು ಸೇರಿಸಿ ಅವ್ರನ್ನ 18 ವರ್ಷ ಆಗೋವರೆಗೂ ಅದು ನಾವು ಟ್ರ್ಯಾಕ್ ಮಾಡ್ತೀವಿ, ಫಾಲೋ ಅಪ್ ಮಾಡ್ತೀವಿ.
ಹ್ಮ್
ಸಂಪೂರ್ಣವಾಗಿ ಉಚಿತವಾದ ಶಿಕ್ಷಣವನ್ನು ನೀಡುವಂಥದ್ದು. ಅಥವಾ ಪೋಷಕರು ಇಲ್ಲದ ಇರೋ ಸಂದರ್ಭದಲ್ಲಿ ಅವ್ರಿಗೆ ನಮ್ಮಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಇದೆ ಈಗ ಎಲ್ಲ ಕಡೆಯೂ, ಏನು ವಸತಿ ಶಿಕ್ಷಣ ಸಂಸ್ಥೆಗಳು, ಅಲ್ಲೂ ಸಹ ಅಡ್ಮಿಷನ್ ಮಾಡಿಸಿ ಅವ್ರಿಗೆ ಶಿಕ್ಷಣವನ್ನು ದೊರಕೋ ರೀತಿ ನಾವು ಮಾಡ್ತೀವಿ.
ಹ್ಮ್ ಹ್ಮ್
ಅಕಸ್ಮಾತ್ ಅವರು 14 ವರ್ಷ ಮುಗಿದು ಅವ್ರಿಗೆ ಓದೋದಕ್ಕೆ ಒಂದು ಇಂಟ್ರೆಸ್ಟೇ ಇರೋದಿಲ್ಲ, ಆಸಕ್ತಿನೇ ಇರೋದಿಲ್ಲ, ಅಥವಾ ವಿದ್ಯೆ ತಲೆಗೆ ಹತ್ತುತ್ತೇ ಇಲ್ಲ ಅನ್ನೋದು ಏನಾದರೂ ಇದ್ದಲ್ಲಿ ಆ ಮಗುಗೆ ಯಾವುದ್ರೊಳಗೆ ಇಂಟ್ರೆಸ್ಟ್ ಇದೆ ಅನ್ನೋದನ್ನು ನೋಡಿ ಅದರೊಳಗೆ ಒಂದು ಕೌಶಲ್ಯ ತರಬೇತಿ ಕೊಟ್ಟು ಅದಕ್ಕೆ ಮುಂದೆ ಉದ್ಯೋಗ ದೊರಕೋ ನಿಟ್ಟಿನಲ್ಲಿ ಈಗ ನಾವು ಕ್ರಮನ ನಾವು ತೆಗೆದುಕೊಳ್ತಾ ಇದ್ದೀವಿ.
ಹ್ಮ್ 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 ಇಲ್ಲಿ ಪೋಷಕರು ಇದ್ದಾಗ ಇಲ್ಲದೆ ಇದ್ದಾಗ ಅನ್ನೋ ಮಾತು ಬಂತು ಮಕ್ಕಳಿಗೆ.
ಈಗ
ಆ ಕೆಲಸಕ್ಕೆ ಇಟ್ಕೊಂಡಿದ್ದಂಥ ಓನರ್ಗೆ ಏನಾದರೂ ಶಿಕ್ಷೆ?
ಖಂಡಿತವಾಗಿ ಈಗ ಆಲ್ರೆಡಿ ಏನು ನಾವು ಆವಾಗಲೇ ನಾನು ಹೇಳಿದೆ, ಅದು 6 ತಿಂಗಳಿಂದ 1 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸುವಂಥ ಶಿಕ್ಷೆ ಇದ್ದೇ ಇರುತ್ತೆ ಅದನ್ನು ಅವ್ರಿಗೆ ಎಲ್ಲರಿಗೂ.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಒಂದು ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಸ್ ಇರ್ಬೋದು ಅಥವಾ ಈ ಥರ ಉದ್ಯೋಗದಾತರು ಇರ್ಬೋದು, ಅವ್ರಿಗೆ ನಿರಂತರವಾಗಿ ನಾವು ಈ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ತಾ ಇರ್ತೇವೆ ಅದನ್ನು.
ಹ್ಮ್ ಈ ವರ್ಷದ ಘೋಷವಾಕ್ಯ sir, progress is clear but there's more to do, let's speed up efforts ಅನ್ನೋದನ್ನ ಹೇಳಿದ್ದಾರೆ. ಅಂದರೆ ಇನ್ನೂ ಸಾಕಷ್ಟು ಪ್ರಗತಿಯಲ್ಲಿದ್ದೀವಿ, ಆದರೆ ಸಾಧಿಸೋದು ಇನ್ನೂ ಬೇಕಾದಷ್ಟಿದೆ, ಇದರ ವೇಗವನ್ನ ಹೆಚ್ಚಿಸೋಣ ಅನ್ನೋದು ಈ ವರ್ಷದ ಘೋಷವಾಕ್ಯ. ಹಾಗಾದ್ರೆ ರವಿಕುಮಾರ್ ಸರ್, ಈ ನಿಟ್ಟಿನಲ್ಲಿ ಇಲಾಖೆಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವೆ? ಮೊದಲಿಗಿಂತ ಈಗ ಯಾವ ಸುಧಾರಣೆ ಆಗಿದೆ ಇಲಾಖೆಯಲ್ಲಿ?
ಖಂಡಿತ. ಏನಂತಂದರೆ, ಇದು ಕೇವಲ ಇಲಾಖೆಗಳು ಮಾಡುವಂಥದ್ರ ಜೊತೆಗೆ ಸಾರ್ವಜನಿಕರನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಳ್ಳುವಂಥದ್ದು. ಅಂದರೆ ಸಾರ್ವಜನಿಕ ಸಹಭಾಗಿತ್ವ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಈ ಒಂದು ಕಾಯ್ದೆಯ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಅದರ ಕಾಯ್ದೆಯ ಕಲಂ 16ನಲ್ಲಿ ಒಂದು ಅವಕಾಶ ಇದೆ.
ಹ್ಮ್
ಇಲ್ಲಿ ಕೇವಲ ಯಾವುದೋ ಗೌರ್ಮೆಂಟ್ ಸರ್ವೆಂಟು ಒಂದು ಮಗು ಸಿಕ್ಕಿದಾಗ ಆ ಮಗುವನ್ನು ಕೆಲಸದಿಂದ ಬಿಡುಗಡೆಗೊಳಿಸಿ ಯಾರು ಕೆಲಸಕ್ಕೆ ನೇಮಿಸಿಕೊಂಡಿದ್ದಂಥ ಉದ್ಯೋಗದಾತರ ಮೇಲೆ ಒಂದು ಮೊಕದ್ದಮೆಯನ್ನು ದಾಖಲಿಸುವಂಥ ಅಧಿಕಾರ ಇದ್ದೇ ಇರುತ್ತೆ.
ಹ್ಮ್
ಆದರೆ ಈ ಕಾಯ್ದೆನಲ್ಲಿ ಸೆಕ್ಷನ್ 16ನಲ್ಲಿ ಒಬ್ಬ ಸಾರ್ವಜನಿಕ ವ್ಯಕ್ತಿ, ಒಬ್ಬ ನಾಗರಿಕನು ಕೂಡ ಆ ಮಾಲೀಕನ ವಿರುದ್ಧ ಕೇಸನ್ನು ದಾಖಲು ಮಾಡಲಿಕ್ಕೆ ಒಂದು ಅವಕಾಶವನ್ನು ಈ ಕಾಯ್ದೆ ಮಾಡಿಕೊಟ್ಟಿದೆ.
ಹ್ಮ್
ಇದರ ಉದ್ದೇಶ ಏನಂತಂದರೆ, ಎಲ್ಲೇ ಬಾಲಕಾರ್ಮಿಕರು ಕಂಡು ಬಂದರೆ ಒಬ್ಬ ನಾಗರಿಕನು ಕೂಡ ಆ ಮಗುವನ್ನು ಕೆಲಸದಿಂದ ಬಿಡಿಸಿ ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ಮಾಡುವಂಥ ಕೆಲಸವನ್ನು ಅವನು ಮಾಡಬಹುದು.
ಹ್ಮ್
ಅಂದರೆ ಇಡೀ ಸಾರ್ವಜನಿಕರು ಈ ಒಂದು ಅನಿಷ್ಟ ಪದ್ಧತಿಯನ್ನು ಹೋಗಲಾಡಿಸೋ ನಿಟ್ಟಿನಲ್ಲಿ ಅವರು ಪಾಲ್ಗೊಳ್ಳಬೇಕು. ಇದು ಪ್ರತಿಯೊಬ್ಬ ಜಾಗೃತ ನಾಗರಿಕನ ಕರ್ತವ್ಯ ಅನ್ನೋದನ್ನು ಇದು ಹೇಳುತ್ತೆ. ಆ ದೃಷ್ಟಿನಲ್ಲಿ ನಾವು ಸಾರ್ವಜನಿಕರ ಸಹಭಾಗಿತ್ವಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೇವೆ. ಇಲಾಖೆಗಳಿದ್ದೇ ಇರುತ್ತೆ. ಒಂದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇರುವಂಥ ಅಧಿಕಾರಿಗಳು ಆ ಕೆಲಸ ಮಾಡೇ ಮಾಡ್ತಾರೆ. ಅದಷ್ಟೇ ಸಾಲದು, ಸಾರ್ವಜನಿಕರ ಸಹಕಾರ ಬೇಕು ಅನ್ನುವಂಥದ್ದು ಆ ಕಡೆಗೆ ನಾವು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಸಾಹೇಬ್ರು ಹೇಳ್ದಂಗೆ ನಮ್ಮ ಕಾರ್ಮಿಕ ಸಚಿವರು ಕೂಡ ತುಂಬ ಅದ್ರ ಬಗ್ಗೆ ಕಾಳಜಿ ಇಟ್ಟುಕೊಂಡು ಅವರು ಕೂಡ ಇದ್ರ ಬಗ್ಗೆ ನಮಗೆ ಪ್ರತಿ ಮೀಟಿಂಗಲ್ಲೂ ನಮಗೆ ಇದ್ರ ಬಗ್ಗೆ ನಮ್ಮನ್ನು ಎಚ್ಚರಿಸೋ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಹ್ಮ್ ಹಾಗಾದರೆ ಈ ಬಾಲ ಹಾಗೂ ಕಿಶೋರ ಕಾರ್ಮಿಕರ ದೂರುಗಳನ್ನು ನೀಡೋದಕ್ಕೆ ಯಾವ ಸೌಲಭ್ಯಗಳಿದೆ ಇಲಾಖೆಯಲ್ಲಿ, ಅದನ್ನು ತಿಳಿಸಿ ಗೋಪಾಲ್ ಕೃಷ್ಣ ಸರ್.
ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರಿಗೆ ಸಂಬಂಧಿಸಿದಂಥ ಯಾವುದೇ ದೂರುಗಳನ್ನು ನೀಡೋದಕ್ಕೆ ನಮ್ಮದು ಒಂದು ಟೋಲ್ ಫ್ರೀ ನಂಬರ್ 1098, ಉಚಿತವಾದ ಸಹಾಯವಾಣಿ 1098 ಒಂದು ಸಂಖ್ಯೆ ಇರ್ತದೆ.
ಹ್ಮ್
ಅದರಲ್ಲಿ ದೂರು ನೀಡಿದಲ್ಲಿ ನಾವು ತಕ್ಷಣವಾಗಿ ಕ್ರಮನ ತೆಗೆದುಕೊಳ್ತೇವೆ. ಅದೇ ರೀತಿ ನಮ್ಮ ಎಲ್ಲ 31 ಜಿಲ್ಲೆಗಳಲ್ಲಿ ಕಾರ್ಮಿಕ ಅಧಿಕಾರಿಗಳ ಕಚೇರಿ ಏನಿರ್ತದೆ ಅಲ್ಲೂ ಸಹ ಅವರು ದೂರವಾಣಿ ಅಥವಾ ಮುದ್ದಾಂ ಹೋಗಿ ಅವರು ದೂರನ್ನು ಸಲ್ಲಿಸಬಹುದಾಗಿರ್ತದೆ.
ಹ್ಮ್
ಮತ್ತು ನಮ್ಮದು ಸ್ಟೇಟ್ ವೈಡ್ ಒಂದು ಹೆಲ್ಪ್ಲೈನ್ ನಂಬರ್ ಇದೆ, 155214, 155214.
ಹ್ಮ್
ಇದಕ್ಕೂ ಸಹ ಅವರು ದೂರನ್ನು ನೀಡಬಹುದು.
ಹ್ಮ್
ಮತ್ತು ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗ ಅವ್ರದ್ದು ಸಹ ಒಂದು ದೂರವಾಣಿ ಸಂಖ್ಯೆಗಳಿದೆ, 08022115291 ಮತ್ತು 22115292, ಈ ಎರಡು ಸಂಖ್ಯೆಗಳಿದೆ. ಅದೇ ರೀತಿ ಮತ್ತು ನಮ್ಮ ಇಲಾಖೆಯ ಮೇಲ್ ID ಸಹ ಇದೆ, labour.commissioner42@gmail.com. ಮೇಲ್ ಮುಖಾಂತರನೂ ದೂರನ್ನು ಸಲ್ಲಿಸಬಹುದು. ಈ ರೀತಿ ಯಾವುದೇ ರೀತಿಯ ದೂರುಗಳು ಈ ಎಲ್ಲ ಒಂದು ಸೌಲಭ್ಯಗಳು ಏನಿದೆ ಅದ್ರ ಮುಖಾಂತರ ಬಂದಲ್ಲಿ ನಾವು ಯಾರು ದೂರು ನೀಡ್ತಾರೋ ಅವರ ಗೌಪ್ಯತೆಯನ್ನು ಕಾಪಾಡಲಾಗುವುದು. ಮತ್ತು ತಕ್ಷಣ ನಮ್ಮ ಟಾಸ್ಕ್ ಫೋರ್ಸ್ಗಳು ಏನಿರುತ್ತದೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಸರ್ಕಾರೇತರ ಸಂಸ್ಥೆಗಳು ಅವರ ಜೊತೆ ಅವರು ಒಂದು ತಪಾಸಣೆಯನ್ನು ನಡೆಸಿ ಆ ಮಕ್ಕಳನ್ನು ಏನು ಬಾಲಕಾರ್ಮಿಕ ಪದ್ಧತಿಯಿಂದ ಬಿಡುಗಡೆಗೊಳಿಸಿ ಅವರಿಗೆ ಒಂದು ಪೋಷಕರ ಜೊತೆ ಅವ್ರನ್ನ ಸೇರಿಸುವಂಥದ್ದು ಅಥವಾ ಪುನರ್ವಸತಿ ಕಲ್ಪಿಸಿ ಮುಂದಿನ ಕ್ರಮವನ್ನು ಜರುಗಿಸುವಂಥದ್ದನ್ನು ನಾವು ಮಾಡ್ತೇವೆ. ಮತ್ತು 18 ವರ್ಷದವರೆಗೆ ಆ ಮಕ್ಕಳನ್ನು ನಾವು ಟ್ರ್ಯಾಕ್ ಮಾಡ್ತೇವೆ. ಅವರು ಶಿಕ್ಷಣ ಪಡೀತಾ ಇದ್ದಾರೋ ಅಥವಾ ಬೇರೆ ರೀತಿಯ ಒಂದು ಕೌಶಲ್ಯ ತರಬೇತಿ ಪಡೀತಾ ಇದ್ದಾರೋ ಅನ್ನೋದ್ರ ಬಗ್ಗೆ ಅವ್ರನ್ನ ನಾವು ಟ್ರ್ಯಾಕ್ ಮಾಡಿ ಅವ್ರನ್ನ ಸಮಾಜದ ಮುಖ್ಯ ವಾಹಿನಿಗೆ ತರಲಿಕ್ಕೆ ಕ್ರಮನ ತೆಗೆದುಕೊಳ್ತಾ ಇದ್ದೇವೆ.
ಇಲಾಖೆಯಿಂದ ಯಾವ ಕಾರ್ಯಕ್ರಮಗಳು ವಿಶೇಷವಾಗಿ ಇವತ್ತು ಹಾಕ್ಕೊಂಡಿದ್ದೀರಾ ನೀವು?
ಈ ದಿನ ನಾವು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು ಅನ್ನುವಂಥ ಸದುದ್ದೇಶದಿಂದ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನದ ಆಚರಣೆಯನ್ನು ಜಾಥಾಗಳ ಮೂಲಕ ಇರಬಹುದು, ವೇದಿಕೆ ಕಾರ್ಯಕ್ರಮಗಳ ಮೂಲಕ ಮಾಡ್ತಾ ಇದ್ದಾರೆ. ಜೊತೆಗೆ ಬೆಂಗಳೂರಿನಲ್ಲಿ ನಾವು MG ರಸ್ತೆಯ ಮಹಾತ್ಮ ಗಾಂಧಿ ಪ್ರತಿಮೆಯಿಂದ KR ವೃತ್ತದವರೆಗೆ ನಾವು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಗಮಿಸ್ತಾ ಇದ್ದಾರೆ, ನಮ್ಮ ಕಾರ್ಮಿಕ ಸಚಿವರು ಇರ್ತಾರೆ, ಹಾಗೆ ಹಿರಿಯ ಅಧಿಕಾರಿಗಳು ಕೂಡ, ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಅಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ಅದರಲ್ಲಿ NCC, NSS ಮತ್ತು ಬೇರೆ ಶಾಲೆಯ ಮಕ್ಕಳು, ಸಾರ್ವಜನಿಕರು, ಮಾಲೀಕ ಮತ್ತು ಕಾರ್ಮಿಕ ಮುಖಂಡರುಗಳು ಎಲ್ಲರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ.
ಜೊತೆಗೆ ಗೆಸ್ಟಾಗಿ ಕನ್ನಡದ ಖ್ಯಾತ ಚಲನಚಿತ್ರ ನಟಿ ಶ್ರೀಮತಿ ಅದಿತಿ ಪ್ರಭುದೇವ ಅವರು ಸಹ ಭಾಗವಹಿಸ್ತಾ ಇದ್ದಾರೆ.
ಸರ್, ಕಾರ್ಯಕ್ರಮವನ್ನು ಮುಗಿಸುವಂತ ಸಮಯ ಆಯಿತು. ಕೊನೆಯದಾಗಿ ನಿಮ್ಮ ಸಂದೇಶ.
ನಾವು ಕಾರ್ಮಿಕ ಇಲಾಖೆ ಆಯುಕ್ತನಾಗಿ ನಾವು ನಮ್ಮ ಕರ್ನಾಟಕ ರಾಜ್ಯದ ಸಮಸ್ತ ಪೋಷಕ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದೇನಂತ ಹೇಳಿದರೆ, ಮಕ್ಕಳಿಗೆ ಅವರ ಒಂದು ಬಾಲ್ಯಾವಸ್ಥೆ ಅಥವಾ ಒಂದು ಬಾಲ್ಯವನ್ನು ನೀಡಿ, ಜೊತೆಗೆ ಶಿಕ್ಷಣವನ್ನು ಪಡೆಯಲಿಕ್ಕೆ ಅವಕಾಶ ಮಾಡಿಕೊಡಿ. ಸರ್ಕಾರದಿಂದ ಉಚಿತವಾದ ಶಿಕ್ಷಣದ ವ್ಯವಸ್ಥೆ ಇದೆ, ಜೊತೆಗೆ ಏನು ವಸತಿ ಶಿಕ್ಷಣ ಸಂಸ್ಥೆಗಳಿವೆ. ಹಾಗಾಗಿ ಮತ್ತು ಕೌಶಲ್ಯ ಪಡೀಲಿಕ್ಕೆ ಸಹ ಕೌಶಲ್ಯ ಅಭಿವೃದ್ಧಿ ನಿಗಮ ಅದ್ರ ಮುಖಾಂತರ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇರ್ತೇವೆ. ಹಾಗಾಗಿ 18 ವರ್ಷದವರೆಗೂ ಅವರು ಒಂದು ಉತ್ತಮವಾದ ಶಿಕ್ಷಣವನ್ನು ಅಥವಾ ಕೌಶಲ್ಯವನ್ನು ಪಡೆಯಲಿಕ್ಕೆ ಅವಕಾಶ ಮಾಡಿಕೊಡಿ. ಸೊ that ಮುಂದಿನ ದಿನಗಳಲ್ಲಿ ಅವರು ಅವರ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಳ್ಳುವುದರ ಜೊತೆಗೆ ತಮಗೂ ಸಹ ಆಸರೆ ಆಗ್ತಾರೆ ಮತ್ತು ರಾಜ್ಯ ಹಾಗೂ ದೇಶಕ್ಕೂ ಸಹ ಒಬ್ಬ ಉತ್ತಮ ನಾಗರಿಕನಾಗಿ ಮತ್ತು ಉತ್ತಮವಾಗಿ ದುಡಿಯುವ ವ್ಯಕ್ತಿಯಾಗಿ ಒಂದು ರೂಪುಗೊಳ್ಳೋದಕ್ಕೆ ಅವಕಾಶ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಪ್ರತಿ ಮಗುವಿನ ಹಕ್ಕು. ಇದನ್ನು ಪ್ರತಿ ಮಗುಗೆ ದೊರಕಿಸೋದು ಪ್ರತಿ ನಾಗರಿಕನ ಕರ್ತವ್ಯ. ಇವತ್ತಿನ ಮಗು ನಾಳಿನ ನಮ್ಮ ಭಾರತದ ಪ್ರಜೆ. ಭಾರತ ಉಜ್ವಲ ಆಗೋದಕ್ಕೆ ಮಗುವಿನ ಬಾಲ್ಯ ತುಂಬಾನೇ ಮುಖ್ಯ. ಬಾಲ್ಯದಲ್ಲಿ ಶಿಕ್ಷಣ ಪ್ರತಿ ಮಗುವಿಗೂ ಸಿಗಬೇಕು. ಸರ್ಕಾರದ ಜೊತೆಗೆ, ಇಲಾಖೆಯ ಜೊತೆಗೆ ಸಾರ್ವಜನಿಕರು ಕೈ ಜೋಡಿಸೋಣ, ಬಾಲ ಕಾರ್ಮಿಕ ಪದ್ಧತಿ ವಿರೋಧಿಯನ್ನ ಮಾಡೋಣ, ಎಲ್ಲ ಮಕ್ಕಳಿಗೂ ಶಿಕ್ಷಣವನ್ನ ಕೊಡಿಸೋಣ, ಉಜ್ವಲ ಭವಿಷ್ಯವನ್ನ ನೀಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಇಷ್ಟೊತ್ತು ನಮ್ಮ ಜೊತೆಯಲ್ಲಿ ಇದ್ದು ಇಷ್ಟೆಲ್ಲ ಮಾಹಿತಿ ನೀಡಿದ ಡಾಕ್ಟರ್ HN Gopalakrishna ಅವರು, ಆಯುಕ್ತರು, ಕಾರ್ಮಿಕ ಇಲಾಖೆ, ಹಾಗೂ ಡಾಕ್ಟರ್ SP Ravikumar, ಜಂಟಿ ಕಾರ್ಮಿಕ ಆಯುಕ್ತರು, ಇವರಿಗೆ ನಮಸ್ಕಾರ, ಧನ್ಯವಾದಗಳು ಸರ್.
ಧನ್ಯವಾದ.
ಧನ್ಯವಾದಗಳು.
ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನ ವಿಶೇಷ ಸಂದರ್ಶನ ಕೇಳಿದಿರಿ. ಭಾಗವಹಿಸಿದ್ದವರು ಕಾರ್ಮಿಕ ಇಲಾಖೆಯ ಆಯುಕ್ತರಾದ ಡಾಕ್ಟರ್ HN Gopalakrishna ಹಾಗೂ ಜಂಟಿ ಆಯುಕ್ತರಾದ ಡಾಕ್ಟರ್ SP Ravikumar ಅವರು. ಇವರೊಂದಿಗೆ ನಿರ್ಮಲಾ ಎಸ್. ಈ ಕಾರ್ಯಕ್ರಮ akashvanibengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.